ಇರಿಗೇಷನ್ಗೆ ಐವತ್ ಪರ್ಸೆಂಟ್ ಸಬ್ಸಿಡಿ ಕೊಟ್ಟಿದ್ ಮ್ಯಾಮ್ ಪ್ರ್ಯಾಕ್ಟೀಸ್ಗೆ ಐವತ್ ಪರ್ಸೆಂಟ್ ಸಬ್ಸಿಡಿ ಕೊಟ್ಟಿ ಸ್ಪ್ರಿಂಕ್ಲರ್ ಇರಿಗೇಶನ್ಗೆ ಸಬ್ಸಿಡಿ ಕೊಟ್ಟಿನ ಪಾವಲ್ ಟಿಲ್ಲರ್ ನೋಡ್ಕೊಂಡು ನೀವ್ ಹೊಲ ಉಡುಕ್ತಿರಲ್ಲ ಅದಕ್ಕೆ ಸಬ್ಸಿಡಿ ಕೊಟ್ಟಿರ ಚಿಕ್ಕಬಳ್ಳಾಪುರದಲ್ಲಿ ಮೋದಿಗೆ ಹೇಳಿದ್ರೆ ನನ್ನ ರಾಜ್ಯದ ನೀರು ಇವತ್ತು ಕಾವೇರಿ ನೀರನ್ನ ಕೊಡೋದಿಲ್ಲ ಅಂತ ಹೇಳ್ತೇನೆ ನೀವು ಇಪ್ಪತ್ತೆಂಟಿಗೆ ಇಪ್ಪತ್ತೆಂಟನ್ನು ಗೆಲ್ಸಿ ನೋಡ್ತೀನಿ ಆಸನದಲ್ಲಿ ಹೋಗ್ಸಬೇಕ ಪ್ರಶ್ನೆ ಅಲ್ಲ ಇಪ್ಪತ್ತೆಂಟು ಗೆಲ್ಬೇಕು ನಾನು ಯಡಿಯೂರಪ್ಪ ಇವತ್ತು ಕೊಡೂರು ಇವತ್ತು ಹಳೆಬೇಡಲ್ಲಿ ನಿಮ್ಮ ಉಪ್ಪ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ ಮೂವತ್ತು ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ ಏಟ್ ಜೀರೋ ಟ್ರಿಬಲ್ ಏಟ್ ತ್ರೀ ಸೆವೆನ್ ತ್ರಿಬಲ್ ಜೀರೋ ಮೋದಿಗೆ ದುಡ್ಡು ಕೂತು ಫೋಟೋ ತೆಗೆದು ಅಲ್ಲ ಗೊತ್ತಿಲ್ಲ ಆ ತಾಯಿ ಹೂವು ಕುಡ್ದು ಅಂತೇಳಿ ನಾನೋ ಹರ್ಸಿದ್ರು ಕೊಟ್ಟರು ಬಲ ಇಟ್ಕೊಂಡಿದ್ದೀನಿ ಈ ಬೋರ ಮೇಲೆ ಎಷ್ಟೊಂದು ಜನ ಪುಂಡೆ ಅದನ್ನು ಸೇರಿ ಇವತ್ತು ಈ ಒಂದು ಲೋಕಸಭಾ ಕ್ಷೇತ್ರದಿಂದ ನಾವು ನಿಮ್ಮಿಂದ ಇದ್ದೀವಿ ನಿಮ್ಮನ್ನು ನಿಮ್ಮ ಅಭ್ಯರ್ಥಿಯನ್ನ ಗೆಲ್ಲಿಸ್ತೀವಿ ಈ ಒಂದು ಸಂಕಲ್ಪ ಮಾಡಿ ಬಂದಿರ್ತಕ್ಕಂಥ ಪುಣ್ಯಾತ್ಮರು ಇನ್ನೊಂದು ಎಂಟು ವರ್ಷ ಬದುಕ್ಬೋದು ನಾನು ಏನ್ ಮಾಡಬೇಕು ದಿನ ನಿತ್ಯ ನಿತ್ಯ ಈ ಒಳಗೆ ಯೋಚನೆ ಮಾಡಿ ಬಿಡದೆ ಮೋದಿಯವ್ರನ್ನ ಚುನಾವಣೆ ಮುಗಿದ್ಮೇಲೆ ಆ ಮನುಷ್ಯ ಸುಮಾರು ನಾನೂರು ಸೀಟು ಅಂತ ಹೇಳ್ತಾರೆ ಅವ್ರ ಪ್ರಧಾನಮಂತ್ರಿ ಮಂತ್ರಿ ಆಗೋದು ನೂರಕ್ಕೆ ನೂರು ಕೊಟ್ಟ ಅವ್ರ ಕೈ ಹಿಡಿದು ಬರೆಸುವಂತ ಶಕ್ತಿ ಇದೆ ನನಗೆ ಏನ್ ಮಾಡ್ಬೇಕು ಯಾವ ತರ ಮಾಡ್ಬೇಕು ಇವಾಗ ಹೇಗೆ ನಿಮ್ಮನ್ನ ಬದುಕಲಿಕ್ಕೆ ಒಂದು ಮಾರ್ಗ ಕಲ್ಪಿಸಿಕೊಡ್ಬೇಕು ಅನ್ನೋದನ್ನ ಮಾಡಿ ನನ್ನ ಕೊನೆ ಉಸಿರು ಎಳಿಬೇಕು ಅನ್ನೋ ಹಠ ಇದೆ ನನಗೆ ಆ ಕೆಲಸ ಮಾಡಲಿಕ್ಕೆ ಏನೋ ಒಂದು ಭಾವ ನಾನು ಯಾವ ಕಾಯ್ಬೇಕಾಗಿತ್ತು ಆದ್ರೆ ಬದುಕ್ತೇನೆ ನನಗೆ ಮೂರು ವರ್ಷ